ಸಿದ್ದರಾಮಯ್ಯನವ್ರಿಗೆ ಹೇಳ್ತಾರೆ ಪುಕ್ಕಲು CM ಅಂತ. ರೀ ಪ್ರತಾಪ್ ಸಿಂಹ ಅವರೇ, ನಿಮ್ಗೇನಾದ್ರು ಧೈರ್ಯ ಇದ್ರೆ, ತಾಕತ್ತಿದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳ್ತಿರಲ್ಲ, ಯತ್ನಾಳ್ ಹತ್ರ ಹೋಗಿದ್ರಲ್ಲ, ಭಿನ್ನಮತೀಯರ ನಾವು ಗ್ರೂಪ್ ಅನ್ಕೊಂಡು ಹೋಗಿದ್ರಲ್ಲ, ಅವ್ರನ್ನ ಉಚ್ಚಾಟನೆ ಮಾಡ್ತಾ ಇದ್ದಂಗೆ ಪುಕ್ಲು ತರ ಓಡ್ ಬಂದು ಮೈಸೂರಿಗೆ ಬಂದು ಸೇರ್ಕೊಂಡವ್ರು ನೀನು. ಯತೀಂದ್ರ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿ ತಲೆ ಬಗ್ಸುವಂತ ಕೆಲಸ ಏನು ಮಾಡ್ತಾ ಇಲ್ಲ. ಅವ್ರು ಹೇಳಿದ್ದಿಷ್ಟೇ, ಏನ್ ಹೇಳಿದ್ರು? ಸಿದ್ದರಾಮಯ್ಯನವ್ರು 5 ವರ್ಷ ಮುಖ್ಯಮಂತ್ರಿ ಅಂದ್ರು. ಇರೋ ಸತ್ಯ ಹೇಳೋದ್ರಪ್ಪ, ನಿನ್ಗೆ ಯಾಕೆ ಅದು? ಈಗ ಪ್ರತಾಪ್ ಸಿಂಹ ಅವರು ನಿರುದ್ಯೋಗಿಗಳಾಗಿದ್ದಾರೆ. ಅವ್ರಿಗೆ 2 ವರ್ಷದಿಂದ ಏನು ಮಾಡಬೇಕು ಎಂತು ಅನ್ನೋದು ತೋಚ್ತಾ ಇಲ್ಲ. ಅವರು ಈಗ ಯತೀಂದ್ರ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಿದ್ದಾರೆ. ಏನು GST, Yathindra GST ಮತ್ತು ಸಿದ್ದರಾಮಯ್ಯವ್ರ GST ಇವೆಲ್ಲ ಮಾತಾಡಿದ್ದಾರೆ. ಅವ್ರಿಗೆ ಮಾತಾಡೋಕ್ಕೆ ಯಾವುದೇ ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಯತೀಂದ್ರ ಅವ್ರ ಬಗ್ಗೆ ಆಗಲಿ ಇವ್ರು ಯಾವುದು ಯೋಗ್ಯತೆ ಇಲ್ಲ. ಇವ್ರಿಗೆ ಮಾತಾಡೋ ಇದು ರೈಟ್ಸೂ ಇಲ್ಲ, ನೈತಿಕತೆಯೂ ಇಲ್ಲ. ಏನಂದರೆ ಸಿದ್ದರಾಮಯ್ಯನವ್ರಿಗೆ ಕಪ್ಪು ಚುಕ್ಕೆ ಅಂತ ಯಾವುದೇ ರೀತಿ ಆದ್ರೂ ಕಪ್ಪು ಚುಕ್ಕೆನ ಸಿದ್ದರಾಮಯ್ಯನವ್ರ ಮಕ್ಕಳಾಗಲಿ ಯಾರೂ ಮಾಡಿಲ್ಲ. ಪ್ರತಾಪ್ ಸಿಂಹ ಅವ್ರಿಗೆ ಎಲ್ಲ ಒಂಥರ ಭ್ರಮೆ ಹುಚ್ಚು ಥರ ಆಗ್ಬಿಟ್ಟಿದ್ದಾರೆ. ಅದರಿಂದ ಅವ್ರಿಗೆ ಏನು ಹೇಳಬೇಕು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾರೆ ಪುಕ್ಕಲು CM ಅಂತ. ರೀ ಪ್ರತಾಪ್ ಸಿಂಹ ಅವರೇ, ನಿಮ್ಗೇನಾದ್ರು ಧೈರ್ಯ ಇದ್ದರೆ, ತಾಕತ್ತಿದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳ್ತಿರಲ್ಲ, ಯತ್ನಾಳ್ ಹತ್ರ ಹೋಗಿದ್ರಲ್ಲ, ಭಿನ್ನಮತೀಯರ ನಾವು ಗ್ರೂಪು ಅನ್ಕೊಂಡು ಹೋಗಿದ್ರಲ್ಲ, ಅವ್ರನ್ನ ಉಚ್ಚಾಟನೆ ಮಾಡ್ತಾ ಇದ್ದಂಗೆ ಪುಕ್ಲು ಥರ ಓಡ್ ಬಂದು ಮೈಸೂರಿಗೆ ಬಂದು ಸೇರ್ಕೊಂಡವ್ನು ನೀನು. ಸಿದ್ದರಾಮಯ್ಯನವ್ರಿಗೆ ಯಾಕಪ್ಪ ಪುಕ್ಲು ಅಂತೀಯ? ಯಾವತ್ತು ಪುಕ್ಲುತನ ಸಿದ್ದರಾಮಯ್ಯನವರು 40 ವರ್ಷದಲ್ಲಿ ಯಾವತ್ತು ಎದುರು ಹೋಗಿರೋ ಅಂಥ ವ್ಯಕ್ತಿನೇ ಅಲ್ಲ ಸಿದ್ದರಾಮಯ್ಯ. ಸಿದ್ದರಾಮಯ್ಯನೇ. ಯತೀಂದ್ರ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿ ತಲೆ ಬಗ್ಸೋ ಅಂಥ ಕೆಲಸ ಏನು ಮಾಡ್ತಾ ಇಲ್ಲ. ಅವ್ರು ಹೇಳಿದ್ದಿಷ್ಟೇ, ಏನು ಹೇಳಿದ್ರು? ಸಿದ್ದರಾಮಯ್ಯನವ್ರು 5 ವರ್ಷ ಮುಖ್ಯಮಂತ್ರಿ ಅಂದರು. ಇರೋ ಸತ್ಯ ಹೇಳೋದ್ರಪ್ಪ, ನಿನ್ಗೆ ಯಾಕೆ ಅದು? ನಮ್ಮ ಪಕ್ಷದ್ದು, ಕಾಂಗ್ರೆಸ್ ಪಕ್ಷದ್ದು ನಿನ್ಗೇನಕ್ಕಪ್ಪ ಪ್ರತಾಪ್ ಸಿಂಹ? ನಮ್ಮ ಪಕ್ಷದಲ್ಲಿ CM ಬದಲಾವಣೆ ಆಯ್ತಾರೋ ಬಿಡ್ತಾರೋ ಅದು ಅವರು ಪಕ್ಷಕ್ಕೆ ಸೇರಿದ್ದು, ನಿನ್ಗೆ ಯಾಕೆ? ಈಗ ನೀನು ಎರಡು ಟರ್ಮ್ MP ಆಗಿದ್ದೆ, ಯಾರು ಕಾರ್ಯಕರ್ತರು ಒಳಗಿ ನಮ್ಮ ಮನೇಲಿ ಫಂಕ್ಷನ್ ಇದೆ ಬನ್ನಿ ಅಂದರೆ ಬರ್ತಿದ್ದಪ್ಪ ಪ್ರತಾಪ್ ಸಿಂಹ ಅವರೇ? ನಾನು ಡೆಲ್ಲಿಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತಿದ್ರಿ. ಈಗ ಏನಿಲ್ಲ, ಅವ್ರು ಕರೀದೇ ಇದ್ರೂ ಪರವಾಗಿಲ್ಲ, ನೀವೇ ಓಡ್ಬಿಟ್ಟಿರ್ತೀರಿ ಬೊಕ್ಕೆ ಇಟ್ಕೊಂಡು ನಾಮಕರಣಕ್ಕೆ ಹೋಯ್ತೀರಿ, ಸತ್ತೋದವ್ರ ಮನೆಗೆ ಹೋಯ್ತೀರಿ, ಚಾಮರಾಜ ಕ್ಷೇತ್ರದಲ್ಲಿ ಏನೇ ಕಾರ್ಯ ನಡೆದರೂ ಓಡೋಯ್ತಿದ್ದೀರಿ, ನಿಮ್ಮನ್ನ ಯಾರು ಕರೀದೇ ಇದ್ರೂ ಹೋಯ್ತೀರಿ. ಈ ಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನೀವು ನಿರುದ್ಯೋಗಿಗಳಾಗಿದ್ದೀರಿ. ಇನ್ನೂ 3 ವರ್ಷ ನೀವು ಹಿಂಗೆ ಇರಬೇಕು, ಹಿಂಗೆ ಇರ್ತೀರಿ ಅನ್ನೋದು ನನ್ನ ಅನಿಸಿಕೆ.
ಯತೀಂದ್ರ ಸಿದ್ದರಾಮಯ್ಯ ಅವರು ಯಾಕೆ ಟಾರ್ಗೆಟ್ ಮಾಡಿ ಈ ತರ ಮಾತಾಡ್ತಾ ಇದ್ದಾರೆ, ಟೀಕೆ ಮಾಡ್ತಾ ಇದ್ದಾರೆ.
ಯತೀಂದ್ರ ಸಿದ್ದರಾಮಯ್ಯನವ್ರ ಹತ್ರ ಮಾತಾಡೋಕ್ಕೆ ಇವ್ರ ಯೋಗ್ಯತೆಯೇ ಇಲ್ಲ ಮಾತಾಡೋದಕ್ಕೆ. ಪ್ರತಾಪ್ ಸಿಂಹ ಅವರು ಹೇಳ್ಬೋದು ಯತೀಂದ್ರ ಅವರು ಟ್ರಾನ್ಸ್ಫರ್ಗೆ ಕೈ ಹಾಕ್ತಾ ಇದ್ದಾರೆ ಪ್ರತಿಯೊಂದು. ಯಾವುದೇ ರೀತಿ ಯತೀಂದ್ರ ಅವರು ಆ ಕೆಲಸ ಮಾಡ್ತಾ ಇಲ್ಲ. ಅವ್ರೇನಿದ್ರು ವರುಣಾದಲ್ಲಿ ಅವ್ರ ತಂದೆ ಜಾಗದಲ್ಲಿ ಏನು ಕೆಲಸ ಮಾಡಬೇಕು, ಅಲ್ಲಿ ಅಭಿವೃದ್ಧಿ ಆಗಬೇಕು, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೇನು ತಲೆ ಕೆಡಿಸ್ಕೊಳ್ಳೋಂಥದ್ದು ಬೇಡ ಪ್ರತಾಪ್ ಸಿಂಹ ಅವರೇ. ನಿಮ್ಮ ಕೆಲಸ ಏನಿದೆ ಅದು ಮಾಡ್ಕೊಂಡು ಹೋಗಿ.